ಹಾಯ್, ಹಲೋ, ನಮಸ್ತೆ, welcome back to my channel. ಮತ್ತೊಮ್ಮೆ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ರೆಸಿಪಿ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ರೆಸಿಪಿ ಏನು ಅಂತ ನೋಡೋಣ. ಇದು ಒಂದು ಸ್ನ್ಯಾಕ್ ರೆಸಿಪಿ. ಸಂಜೆ ಟೀ ಕಾಫಿ ಜೊತೆ ಅಥವಾ ಏನೋ ಬಾಯಿಗೆ ರುಚಿಯಾಗಿರೋದು ತಿನ್ಬೇಕು ಅಂತ ಅನ್ಸಿದಾಗ ದಿಢೀರನೆ ಮಾಡುವಂತಹ ಒಂದು ಸ್ನ್ಯಾಕ್ ರೆಸಿಪಿ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಈ ಸುಮ್ಮನೆ ಮನೇಲಿದ್ದಾಗ ಏನೋ ತಿನ್ಬೇಕು ಅನ್ಸಿದಾಗ ದಿಢೀರಾಗಿ ಮಾಡುವಂತಹ ಒಂದು ರೆಸಿಪಿ ಇದು. ಮೊದಲಿಗೆ ಇಲ್ಲಿ ಬೇಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಈರುಳ್ಳಿ, ಒಂದು ಸ್ವಲ್ಪ ಪನ್ನೀರು, ಪನ್ನೀರ್ ಆಪ್ಷನಲ್ಲು, ಬಟ್ ಪನ್ನೀರ್ ಹಾಕಿದರೆ ತುಂಬ ಟೇಸ್ಟ್ ಇರುತ್ತೆ, ಆ ಕಾರಣಕ್ಕೆ ಹಾಕ್ತಾ ಇದ್ದೀನಿ. ಒಂದು ಮೊಟ್ಟೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೀಡಿಯಮ್ ಸೈಜಿನ ಟೊಮೆಟೊ, ಒಂದೆರಡು ಹಸಿಮೆಣಸಿನ್ಕಾಯಿ, ಇವಿಷ್ಟನ್ನು ಇಲ್ಲಿ ನಾನು ಸ್ಟಫಿಂಗಿಗಾಗಿ ರೆಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ ಬಾಣಲಿ ಇಟ್ಟು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಈರುಳ್ಳಿಯನ್ನು ಕೂಡ ಹಾಕಿದ್ದೀನಿ. ಈಗ ಈರುಳ್ಳಿ ಫ್ರೈ ಫ್ರೈ ಆಗಲಿ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದ ನಂತರ ನಾನು ಟೊಮೆಟೊವನ್ನು ಕೂಡ ಹಾಕಿದ್ದೀನಿ. ಟೊಮೆಟೊ ಕೂಡ ಸ್ವಲ್ಪ ಫ್ರೈ ಆದಾಗ ಕಟ್ ಮಾಡಿಟ್ಟಂತಹ ಹಸಿಮೆಣಸಿನ್ಕಾಯನ್ನು ಮತ್ತು ಕೊತ್ತಂಬರಿ ಸೊಪ್ಪನ್ನು ಮತ್ತು ಪನ್ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪನ್ನೀರ್ ನೀವು ಸ್ಕಿಪ್ ಮಾಡಬೇಡಿ, ಪನ್ನೀರ್ ತುಂಬ ಚೆನ್ನಾಗಿರುತ್ತೆ, ಹಾಕಿದರೆ ಟೇಸ್ಟಿಯಾಗಿರುತ್ತೆ. ಈಗ ಇವೆಲ್ಲವನ್ನು ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ಇದೊಂದು ಸ್ವಲ್ಪ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಐಟಮ್ಗಳು ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನು ಪೆಪ್ಪರ್, ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೇರೆ ಏನು ಮಸಾಲೆ ಅವಶ್ಯಕತೆ ಇಲ್ಲ, ಇವಿಷ್ಟೇ ಸಾಕು. ಈಗ ಮಸಾಲೆ ಜೊತೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಇದಕ್ಕೆ ಮೊಟ್ಟೆಯನ್ನು ಸೇರಿಸುವ ಸಮಯ. ಈಗ ಮೊಟ್ಟೆ ಸೇರಿಸುವಾಗ ಈ ಮಸಾಲೆನ ಸ್ವಲ್ಪ ಜಾಗ ಮಾಡಿ ಗ್ಯಾಪ್ ಮಾಡಿ ಹಾಕೊಳ್ಳಿ. ಈಗ ನಾನು ಸೇರಿಸಿದ್ದು ಕಸೂರಿ ಮೇಥಿ. ಕಸೂರಿ ಮೇಥಿಯನ್ನು ಕೂಡ ಹಾಕಿ ಮೊಟ್ಟೆಯನ್ನು ಚೆನ್ನಾಗಿ ಡ್ರೈ ಮಾಡ್ಕೊಳ್ಳೋಣ. ಈ ಥರ ಮಸಾಲೆ ಜೊತೆ ನಂತರ ಅದನ್ನು ಸೇರಿಸಿ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಮೊಟ್ಟೆ ಸೇರಿಸಿದ ಕಾರಣಕ್ಕೆ ಒಂದೆರಡು ನಿಮಿಷ ಇದೇ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಮೀಡಿಯಂ ಫ್ಲೇಮಲ್ಲಿಟ್ಟು. ಈಗ ಸ್ಟಫಿಂಗ್ ರೆಡಿ ಆಯಿತು. ಈಗ ಇದಕ್ಕೆ ಹಿಟ್ಟನ್ನು ಕಲಸ್ಕೊಳ್ಳೋಣ.
ಒಂದು ಕಪ್ ಗೋಧಿ ಹಿಟ್ಟು ಹಾಕಿದ್ದೀನಿ.
ನಾನಿಲ್ಲಿ ಒಂದು ಕಪ್ಪು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಮೈದಾ ಹಿಟ್ಟನ್ನು ಕೂಡ ತಗೋಬೋದು, ಬಟ್ ಆರೋಗ್ಯಕರ ದೃಷ್ಟಿಯಿಂದ ಗೋಧಿ ಹಿಟ್ಟು ಒಳ್ಳೆಯದು. ಗೋಧಿ ಹಿಟ್ಟಿಂದನೇ ಮಾಡಿ. ನಾನೀಗ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಈ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ನೋಡಿದ್ರಲ್ಲ, ಸಾಮಾನ್ಯವಾಗಿ ನಾವು ಚಪಾತಿ ಹಿಟ್ಟಿಗೆ ಯಾವ ಥರ ನಾ ನಾದಿಸ್ತೀವಿ ಅದೇ ಥರ ನಾದ್ಕೋಬೇಕು ಅಷ್ಟೇ. ಓಕೆ, ಈಗ ನಾನು ಹಿಟ್ಟು ಕಲಸಿಟ್ಟಿದ್ದಾಯಿತು. ಇವಾಗ ಬಾಣಲೀಲಿ ಎಣ್ಣೆ ಹಾಕೋಣ. ಇದನ್ನು ಫ್ರೈ ಮಾಡಬೇಕಾಗಿರೋ ಎಣ್ಣೆಯನ್ನು ಹಾಕಿ ಬಿಸಿಗಿಟ್ಬಿಡೋಣ. ಎಣ್ಣೆ ಅದ್ರ ಪಾಡಿಗೆ ಬಿಸಿ ಆಗಲಿ. ಇಲ್ಲಿ ನಾವು ಇದನ್ನು ಲಟ್ಟಿಸ್ಕೊಳ್ಳೋಣ. ಸೇಮ್ ಚಪಾತಿ ಲಟ್ಟಿಸ್ಕೊಳ್ಳೋ ರೀತಿಲೇ ಲಟ್ಟಿಸ್ಕೊಳ್ಳೋದು. ತದನಂತರ ಅದಕ್ಕೆ ಸ್ಟಫಿಂಗ್ ಫಿಲ್ ಮಾಡೋದಷ್ಟೇ. ಸ್ಟಫಿಂಗನ್ನು ಹಾಕಿ ಫಿಲ್ ಮಾಡ್ಕೋಬೇಕು.
ಈಗ ಮಾಡಿಟ್ಟಂತಹ ಮಸಾಲೆ ಏನಿದೆ ತಯಾರಿಸಿಟ್ಟಂತ ಅದನ್ನು ಹಾಕಿ ಈ ಥರ ರೋಲ್ ಮಾಡಿ ಸೆಂಟರ್ ಕಟ್ ಮಾಡ್ಕೊಳ್ಳಿ. ಇದನ್ನು ಎರಡು ಪೀಸಾಗೆ ಮಾಡ್ಕೊಳ್ಳಿ. ಇಷ್ಟು ಉದ್ದ ಮಾಡಿದರೆ ಅದೊಂಥರ ಟೇಸ್ಟ್ ಅಂತ ನಂಗೆ ಅನಿಸಲ್ಲ. ಆ ಕಾರಣಕ್ಕೆ ಎರಡು ಪೀಸ್ ಮಾಡಿಕೊಂಡು ಅದನ್ನು ಕವರ್ ಮಾಡಬೇಡಿ. ಫ್ರಂಟ್ ಏನಿದೆ ಅದನ್ನು ಆ ಥರ ಏನು ಜಾಸ್ತಿ ಸ್ವಲ್ಪ ಕವರ್ ಮಾಡಿರೋ ಸಾಕು, ಪ್ರೆಸ್ ಮಾಡಿ ಏನು ಕವರ್ ಮಾಡೋದೇನು ಬೇಕಾಗಿಲ್ಲ. ನೋಡಿದ್ರಲ್ಲ, ಇವಾಗ ಎಲ್ಲವನ್ನ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗಾಗಲೇ ಎಣ್ಣೆ ಬಿಸಿಯಾಗಿದೆ. ಈಗ ಲೈಟಾಗಿ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ತುಂಬ ಹಾಕಬೇಡಿ, ಅಂದರೆ ಡೀಪ್ ಫ್ರೈ ಮಾಡೋ ಥರ ಫುಲ್ ಎಣ್ಣೆ ಹಾಕೋದೇನು ಬೇಡ. ಸ್ವಲ್ಪ ಎಣ್ಣೆಯಲ್ಲಿ ತಿರುಗಿಸಿ ಮರಗಿಸಿ ಚಪಾತಿ ಬೆಂದಾಗ ಯಾವ ಥರ ಕಾಣುತ್ತೆ ಈ ಚಪಾತಿ ಪೂರಿ ಎಲ್ಲ ಆ ಥರ ಇದ್ದರೆ ಸಾಕು. ನೋಡಿದ್ರಲ್ಲ, ರೆಡಿ ಆಯಿತು. ಇಷ್ಟೇ ಕೆಲಸ, ತುಂಬ ಸುಲಭವಾಗಿ ತುಂಬ ದಿಢೀರಾಗಿ ಮಾಡಿ ತಿನ್ನುವಂತಹ ಒಂದು ಸ್ನ್ಯಾಕ್ ಇದು. ನೋಡಿದ್ರಲ್ಲ, ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಫೀಡ್ಬ್ಯಾಕ್ ತಿಳಿಸೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದು ಕೂಡ ಮರಿಬೇಡಿ. ಮತ್ತೊಮ್ಮೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Please channel subscribe ಮಾಡಿ ಸಪೋರ್ಟ್ ಮಾಡಿ.